ನಮ್ಮ ಹೆಣ್ಮಕ್ಳು ಹೊರಗೆ ಹೋಗೋ ಪ್ಲಾನಿಂಗ್ ರೊಕ್ಕ ಇಲ್ಲ ಅಂತ ಹೇಳಿ ಕ್ಯಾನ್ಸಲ್ ಆಗಂಗಿಲ್ಲ, ತಲೆಗೆ ಎಣ್ಣೆ ಹಚ್ಕೊಂಡೇವಿ ಅಂತ ಹೇಳಿ ಕ್ಯಾನ್ಸಲ್ ಆಕೈತಿ. ಹ್ಮ್, ಎಷ್ಟು ಪ್ರಾಬ್ಲಮ್ಸ್ ಅದಾವ ಗೊತ್ತೇನ?
ಸರ್ಕಾರದವರು ಕಬಾಬಿಗೆ ಕಲ್ಸುವಂತ ಪುಡಿನ ಬ್ಯಾನ್ ಮಾಡ್ಯಾರಂತ. ಯಾಕಂದ್ರ ಆ ಪುಡಿ ಹಾಕೋದ್ರಿಂದ ಆರೋಗ್ಯ ಹಾಳಾಗುತ್ತಂತ. ಮೂರ್ ಮೂರ್ ವರ್ಷದಿಂದ ಕಬಾಬ್ ತಿನ್ನಾಕುಂತೀವಲ್ಲ, ನಮ್ಮ ಆರೋಗ್ಯ ಈಗ.
ಲಕ್ಷದಲ್ಲಿ ಒಬ್ಬರು ಅಂತ ಹೇಳ್ತಾರಲ್ಲ, ಅದು ಖಂಡಿತ ನೀವೇ, ಹಂಡ್ರೆಡ್ ಪರ್ಸೆಂಟ್ ನೀವೇ. ನಾನು ಕೋಟಿಲೊಬ್ಳು, ಥೌಸಂಡ್ ಪರ್ಸೆಂಟ್.
ಅಕ್ಕ, ನಿನ್ಗೆ ಅಡುಗೆ ಮಾಡಕ್ ಬರುತ್ತಾ?
ನಮ್ಮ ಮನಸ್ಸು ಒಳ್ಳೇದು ಮಾಡಿದ್ರೆ ದೇವರು ಏನಂತೀರ? ಅಡುಗೆ ಮಾಡೋದೆಲ್ಲ ಯಾಕೆ?
ನಾನು ತುಂಬ ಯೋಚನೆ ಮಾಡಿದೆ, ಆಮೇಲೆ ಗೊತ್ತಾಯಿತು ನಮ್ಮ ಯಜಮಾನ್ರು ತುಂಬ ಒಳ್ಳೆಯವರು ಅಂತ. ಯಾಕೆ ಅಂದರೆ ಮಾತೆತ್ತಿದ್ರೆ ಹೋಗಿ ನಿಮ್ಮಮ್ಮನ ಮನೆಗೆ ಅಂತಾರೆ. ಬೇರೆ ಯಾರು ಈ ಥರ ಹೇಳ್ತಾರೆ ಹೇಳಿ? ಹಾಂ, ನಮ್ಮ ಯಜಮಾನ್ರಿಗೆ ಪಡೆಯಕ್ಕೆ ನಾನು ತುಂಬ ಪುಣ್ಯ ಮಾಡಿದ್ದೀನಿ. ಬೇರೆ ಗಂಡಸರು ಕಳ್ಸೋದೇ ಇಲ್ಲ ಅವ್ರ ಅಮ್ಮನ ಮನೆಗೆ. ಇವ್ರು ಹಾಗೆಲ್ಲ, ಹೋಗಿ ನಿಮ್ಮಮ್ಮನ ಮನೆಗೆ, ಹೋಗಿ ನಿಮ್ಮಮ್ಮನ ಮನೆಗೆ. ಯಪ್ಪ, ಮನ್ಸಿಗೆ ತುಂಬ ಸಮಾಧಾನ ಆಗುತ್ತೆ.
ಏ ಒಂದು ಫೋಟೋ ಹೊಡಿಯಪ್ಪಿ.
ಕೊಡು ಅಕ್ಕ.
ಚಂದ ತೆಗ್ಯಾ.
ಫೋನ್ರೆ ಕೊಡು ಅಕ್ಕ. ಹಿಂಗ್ಯಾಕೆ ಯಾವ ಬಟ್ಟ?
ಅಯ್ಯೋ, ನಾನು ಇವತ್ತೆಲ್ಲ ಸ್ಟೇಟಸ್ ಮುಂಜಾನೆ ಏಳಕ್ಕೆ ಚಾಲು ಆಗಿ ಸಂಜೆ ಏಳರ ತನಕ ಬರೀ ಬಟ್ಟೆ.
ಮತ್ತೇನದು ಮಮ್ಮಿ?
ಇವತ್ತು ಬಟ್ಟೆ ತೋರ್ಸೋ ದಿನ ಅದ.
ಹಂಗ ತೋರ್ಸೋದು ಮಮ್ಮಿ?
ಹಿಂಗ.